ಹಲೋ ಫ್ರೆಂಡ್ಸ್, ಎಲ್ರಿಗೂ ನನ್ನ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಲಾಸ್ಟ್ ವಿಡಿಯೋದಲ್ಲಿ ಬೇಬಿ ಫ್ರಾಕು ಅಂದರೆ ಎ ಲೈನ್ ಫ್ರಾಕ್ದು ಪೇಪರ್ ಕಟ್ಟಿಂಗ್ ಹೇಳ್ಕೊಟ್ಟಿದ್ದೆ. ಈ ವಿಡಿಯೋದಲ್ಲಿ ಬಟ್ಟೆ ಮೇಲೆ ಕಟ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ, ಹಾಗೆ ಸ್ಟಿಚಿಂಗ್ ಹೇಗೆ ಮಾಡೋದು ಅಂತಲೂ ತೋರಿಸ್ಕೊಡ್ತೀನಿ. ನೀವು ಸ್ಟಿಚಿಂಗಲ್ಲಿ ಬಿಗಿನರ್ಸ್ ಆದರೆ ಹೊಸ ಬಟ್ಟೆ ತೊಗೊಂಡೇನು ಹೊಲಿಬೇಡಿ. ನಿಮ್ದು ಯಾವುದಾದ್ರೂ ಹಳೆ ಕುರ್ತಿ ಅಥವಾ ನೈಟಿ ಇದ್ದರೆ ಅದನ್ನು ಸ್ಟಿಚ್ ರಿಮೂವ್ ಮಾಡ್ಕೊಳ್ಳಿ. ಸ್ಟಿಚ್ ರಿಮೂವ್ ಮಾಡಿಕೊಂಡು ನೀಟಾಗಿ ಐರನ್ ಮಾಡ್ಕೊಳ್ಳಿ. ನಾನು ಸಹ ಹಳೆ ಕುರ್ತಿನಲ್ಲೇ ಹೊಲಿತಾ ಇದ್ದೀನಿ. ಐರನ್ ಮಾಡ್ಕೊಂಡ್ಮೇಲೆ ಸೆಂಟ್ರಿಗೆ ಈ ರೀತಿ ಫೋಲ್ಡಿಂಗ್ ಮಾಡ್ಕೊಳ್ಳಿ. ಎರಡು ಪೀಸನ್ನು ಫೋಲ್ಡಿಂಗ್ ಮಾಡಿಕೊಂಡು ಈ ರೀತಿ ಹಾಕ್ಕೊಬೇಕು. ಈ ರೀತಿ ಹಾಕ್ಕೊಂಡ್ಮೇಲೆ ಸುತ್ತ ಪಿನ್ ಮಾಡ್ಕೊಳ್ಳಿ, ಯಾಕಂದರೆ ಬಟ್ಟೆ ಜರುಗಬಾರ್ದು, ಅದಕ್ಕೋಸ್ಕರ ಪಿನ್ ಮಾಡ್ಕೊಳ್ತಾ ಇರೋದು. ಫೋಲ್ಡಿಂಗು ನಮ್ಮ ಕಡೆ ಇದೆ, ಓಪನಿಂಗು ಈ ಕಡೆ ಇದೆ. ಇದೇ ರೀತಿ ನೀವು ಬಟ್ಟೆನ ಸ್ಪ್ರೆಡ್ ಮಾಡ್ಕೊಬೇಕು. ಸ್ಪ್ರೆಡ್ ಮಾಡಿಕೊಂಡು ಪಿನ್ಗಳನ್ನ ಹಾಕ್ಕೊಬೇಕು. ಪಿನ್ಗಳು ಹಾಕ್ಕೊಂಡ್ರೆ ಬಟ್ಟೆ ಜರುಗೋದು ತಪ್ಪುತ್ತೆ. ಪಿನ್ ಹಾಕಿದ್ಮೇಲೆ ನೋಡಿ ಸ್ಕ್ವೇರ್ ಮಾಡ್ಕೊಳ್ಳಿ ಈ ರೀತಿ. ಇಲ್ಲಿಗೊಂದು ಸ್ಟ್ರೈಟ್ ಲೈನನ್ನು ಹಾಕ್ಕೊಬೇಕು. ಬಟ್ಟೆ ಹೆಚ್ಚು ಕಮ್ಮಿ ಇರುತ್ತೆ, ಅದಕ್ಕೋಸ್ಕರ ಸ್ಟ್ರೈಟ್ ಲೈನನ್ನು ಹಾಕ್ಕೊಬೇಕು. ಫಸ್ಟು ಉದ್ದವನ್ನು ಹೇಳೋಣ. ಉದ್ದ ಎಷ್ಟಿದೆ ಅಂದರೆ 20 ಇಂಚಿದೆ. 20ಕ್ಕೆ 1.5 ಇಂಚು ಎಕ್ಸ್ಟ್ರಾ ಸೇರಿಸ್ಬೇಕು. 1 ಇಂಚು ಬಾಟಮ್ ಫೋಲ್ಡಿಂಗೋಸ್ಕರ ಮತ್ತು ಅರ್ಧ ಇಂಚು ಸ್ಟಿಚಿಂಗಿಗೋಸ್ಕರ. 20 ಇಂಚು ಉದ್ದ ಇದೆ, ಅದಕ್ಕೆ 1.5 ಇಂಚು ಅಂದರೆ 21.5 ಇಂಚಿಗೆ ಒಂದು ಮಾರ್ಕನ್ನು ಹಾಕ್ಕೊಬೇಕು. ಮಾರ್ಕನ್ನು ಹಾಕ್ಕೊಂಡು ಸ್ಟ್ರೈಟು ಎರೆಯನ್ನು ಹಾಕ್ಕೊಳ್ಳಿ. ಈಗ ಶೋಲ್ಡರ್ ಇಡೋಣ. ಶೋಲ್ಡರ್ ಹತ್ರ ಎದೆ ಸುತ್ತಳತೆ ಇದೆಯಲ್ಲ 24 ಇಂಚು, 24ನ್ನ 4ರಿಂದ ಡಿವೈಡ್ ಮಾಡಬೇಕು. 4ರಿಂದ ಡಿವೈಡ್ ಮಾಡಿದ್ರೆ ನಮಗೆ 6 ಬರುತ್ತೆ. 6ರಲ್ಲಿ ಅರ್ಧ ಇಂಚನ್ನು ಮೈನಸ್ ಮಾಡಬೇಕು. ಅರ್ಧ ಇಂಚನ್ನು ಮೈನಸ್ ಮಾಡಿದ್ರೆ 5.5 ಬರುತ್ತೆ. ಇಲ್ಲಿಂದ ಇಲ್ಲಿಗೆ 5.5ಗೆ ಒಂದು ಮಾರ್ಕನ್ನು ಹಾಕಬೇಕು.
ಈಗ ನೆಕ್ ಶೇಪನ್ನು ಇಡೋದಕ್ಕೆ ಎದೆ ಸುತ್ತಳತೆಯ 12ನೇ ಒಂದು ಭಾಗ ತೊಗೊಂಡಿದ್ದೀನಿ. 12ನೇ ಒಂದು ಭಾಗ 2 ಇಂಚ್ ಬರುತ್ತೆ. ಅದಕ್ಕೆ ಅರ್ಧ ಇಂಚು ಪ್ಲಸ್ ಮಾಡ್ಕೊಳ್ತಾ ಇದ್ದೀನಿ. ಟೋಟಲಾಗಿ ನಮಗೆ 2.5 ಇಂಚ್ ಬರುತ್ತೆ.
ನೆಕ್ಕಿನ ಅಗಲ ಇಟ್ಟಾಯಿತು. ಈಗ ಉದ್ದವನ್ನು ಇಡೋಣ. ಉದ್ದವನ್ನು ಸಹ ಎದೆಯ ಸುತ್ತಳತೆಯ 12ನೇ ಒಂದು ಭಾಗ, ಅದಕ್ಕೆ 1.25 ಇಂಚು ಎಕ್ಸ್ಟ್ರಾ ಸೇರಿಸ್ಕೊಳ್ತಾ ಇದ್ದೀವಿ. ಎದೆಯ ಸುತ್ತಳತೆಯ 12ನೇ ಒಂದು ಭಾಗ 2 ಇಂಚ್ ಬರುತ್ತೆ. 2 ಇಂಚ್ಗೆ 1.25 ಇಂಚು ಸೇರಿಸಿದ್ರೆ ಟೋಟಲಾಗಿ 3.25 ಇಂಚು ಉದ್ದ ಸಿಗುತ್ತೆ.
ಬ್ಯಾಕ್ ನೆಕ್ ಡೀಪ್ ಇಡಬೇಕು. ಬ್ಯಾಕ್ ನೆಕ್ ಡೀಪು ನಮಗೆ ಇಲ್ಲಿ 1 ಇಂಚ್ ಇಟ್ಟರೆ ಸಾಕಾಗುತ್ತೆ. 1 ಇಂಚ್ಗೆ ಮಾರ್ಕ್ ಮಾಡಿಕೊಂಡು ಗೆರೆಯನ್ನು ಹಾಕೊಳ್ಳಿ. ಇದು ಬ್ಯಾಕ್ ನೆಕ್ ಶೇಪ್ಗೆ, ಇದು ಫ್ರಂಟ್ ನೆಕ್ ಶೇಪ್ಗೆ. ಈ ರೀತಿ ಮಾರ್ಕ್ ಮಾಡಿಕೊಂಡು ಫ್ರೆಂಚ್ ಕರ್ವಲ್ಲಿ ರೌಂಡ್ ಶೇಪನ್ನು ಕೊಡಬೇಕು. ನೋಡಿ, ಈ ರೀತಿ ರೌಂಡ್ ಶೇಪನ್ನು ಕೊಡಬೇಕು. ಇದು ಬ್ಯಾಕ್ ನೆಕ್ ಶೇಪು, ಇದು ಫ್ರಂಟ್ ನೆಕ್ ಶೇಪು. ಇಲ್ಲಿಂದ ಅರ್ಧ ಇಂಚಿಗೆ ಶೋಲ್ಡರ್ ಡೌನಿಂಗನ್ನು ಮಾರ್ಕ್ ಮಾಡ್ಕೊಬೇಕು. ಮಾರ್ಕ್ ಮಾಡಿಕೊಂಡು ಒಂದು ಗೆರೆಯನ್ನು ಹಾಕ್ಕೊಬೇಕು. ನೋಡಿ, ಈ ಲೈನಿಂದ ಈ ಲೈನ್ಗೆ ಎದೆ ಸುತ್ತಳತೆಯ 4ನೇ ಒಂದು ಭಾಗ ಪ್ಲಸ್ ಅರ್ಧ ಇಂಚು, ಟೋಟಲ್ ನಮಗೆ 6.5 ಇಂಚ್ ಬರುತ್ತೆ. 6.5 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲೂ ಅಷ್ಟೇ 6.5ಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡಿಕೊಂಡು ಒಂದು ಸ್ಟ್ರೈಟ್ ಗೆರೆಯನ್ನು ಹಾಕೊಬೇಕು. ಈಗ ಇಲ್ಲಿಂದ ಇಲ್ಲಿಗೆ ಎಷ್ಟಿದೆಯೋ ಇಲ್ಲಿಗೂ ಅಷ್ಟೇ ಮಾರ್ಕನ್ನು ಹಾಕೊಬೇಕು. 5.5 ಇತ್ತು, 5.5ಗೆ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಮಾರ್ಕ್ ಹಾಕ್ಕೊಂಡು ಇವೆರಡನ್ನ ಜಾಯಿನ್ ಮಾಡಬೇಕು. ಈ ರೀತಿ ಲೈನ್ ಹೇಳ್ಕೊಂಡ್ಮೇಲೆ ಚೆಸ್ಟ್ ಮೆಷರ್ಮೆಂಟ್ನ ಇಲ್ಲಿಡಬೇಕು. ಚೆಸ್ಟ್ ಮೆಷರ್ಮೆಂಟ್ ಎಷ್ಟು ಅಂದರೆ ಎದೆಯ ಸುತ್ತಳತೆ ಇದೆಯಲ್ಲ, ಎದೆಯ ಸುತ್ತಳತೆಯ 4ನೇ ಒಂದು ಭಾಗ, 4ನೇ ಒಂದು ಭಾಗ 6 ಇಂಚ್ ಬರುತ್ತೆ. 6 ಇಂಚಿಗೆ ಲೂಸ್ನೆಸ್ ಬೇಕಲ್ವಾ, ಅದಕ್ಕೋಸ್ಕರ 1.5ರಿಂದ 2 ಇಂಚನ್ನು ಸೇರಿಸ್ಬೇಕು. ಟೋಟಲ್ ಆಗಿ ನಮ್ಗೆ ಅಲ್ಲಿ ಎಷ್ಟಾಗುತ್ತೆ, 8 ಇಂಚ್ ಆಗುತ್ತೆ. 6 ಪ್ಲಸ್ 2, 2 ಇಂಚ್ ಇಟ್ಟರೆ ಟೋಟಲು 8 ಇಂಚ್ ಬಂತು. ಈ ಮೆಷರ್ಮೆಂಟ್ ಇಟ್ಟ ಮೇಲೆ ಫ್ರಂಟು ಬ್ಯಾಕ್ದು ಶೋಲ್ಡರ್ ಶೇಪ್ ಕೊಡಬೇಕು. ಅದಕ್ಕೋಸ್ಕರ ಏನು ಮಾಡ್ತಿದ್ದೀವಿ ಅಂದರೆ ಇದನ್ನು ಅಳತೆ ಮಾಡ್ಕೊಳ್ಳಿ. ಅಳತೆ ಮಾಡಿಕೊಂಡು ಅರ್ಧ ಮಾಡ್ಕೊಳ್ಳಿ. 6 ಇದೆ, 6ನ್ನ ಅರ್ಧ ಮಾಡಿದ್ರೆ 3 ಬರುತ್ತೆ. 3ಕ್ಕೆ ಒಂದು ಮಾರ್ಕ್ ಮಾಡಿಕೊಂಡು ಇಲ್ಲಿಂದ 1/4 ಇಂಚ್ಗೆ ಒಂದು ಮಾರ್ಕನ್ನು ಹಾಕೊಬೇಕು. ಮಾರ್ಕನ್ನು ಹಾಕ್ಕೊಂಡು ಫ್ರೆಂಚ್ ಕರ್ವ್ ತಗೊಂಡು ಫ್ರಂಟು ಬ್ಯಾಕು ಶೇಪನ್ನು ಕೊಡಬೇಕು. ನೋಡಿ, ಇದು ಬ್ಯಾಕ್ ಶೇಪ್ ಆಯಿತು. ಫ್ರಂಟ್ ಶೇಪ್ಗೆ ಈ ಥರ ತೊಗೊಬೇಕು.
ಇದು ಬ್ಯಾಕ್ ಶೇಪು, ಇದು ಫ್ರಂಟ್ ಶೇಪು. ಇಷ್ಟು ಮಾರ್ಕ್ ಆದಮೇಲೆ ನೋಡಿ ಲಾಸ್ಟಲ್ಲಿ ಈ ಮಾರ್ಕನ್ನು ಮಾಡಬೇಕು. ಈ ಮಾರ್ಕ್ ಎಷ್ಟು ಬರುತ್ತೆ ಅಂದರೆ ಎದೆ ಸುತ್ತಳತೆ 4ನೇ ಒಂದು ಭಾಗ ಇಲ್ಲಿಟ್ಟು 2 ಇಂಚ್ ಸೇರಿಸಿದ್ದೇವಲ್ಲ, ಇದೇ ಅಳತೆನ ಇಲ್ಲಿಗೆ ಇಡಬೇಕು. ಎಷ್ಟು 8 ಇಂಚ್ ಇಟ್ಟಿದ್ವಿ, ಆ 8 ಇಂಚನ್ನು ಇಲ್ಲಿಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಅದಕ್ಕೆ 1 ಇಂಚ್ ಎಕ್ಸ್ಟ್ರಾ ಮಾಡ್ಕೊಬೇಕು. ಅಥವಾ ಎದೆ ಸುತ್ತಳತೆಯ 4ನೇ ಒಂದು ಭಾಗ ಪ್ಲಸ್ 3 ಇಂಚು, ಟೋಟಲ್ ಆಗಿ ನಮಗೆ 9 ಇಂಚ್ ಬರುತ್ತೆ. ಇಲ್ಲಿಂದ ಮೇಲಕ್ಕೆ ಅರ್ಧ ಇಂಚಿಗೆ ಒಂದು ಮಾರ್ಕನ್ನು ಮಾಡ್ಕೊಬೇಕು. ಈ ರೀತಿ ಮಾರ್ಕ್ ಮಾಡ್ಕೊಂಡ್ಮೇಲೆ ಇದನ್ನು ಅಳತೆ ಮಾಡ್ಕೊಳ್ಳಿ. 9 ಇಂಚಿದೆ, 9ನ್ನು ಅರ್ಧ ಮಾಡಿದ್ರೆ ನಮಗೆ 4.5 ಬರುತ್ತೆ. 4.5 ಬಂದರೆ ಇಲ್ಲಿಂದ ಶೇಪನ್ನು ಕೊಡಬೇಕು. ಈ ರೀತಿ ಒಂದು ಲೈನ್ ಹಾಕ್ಕೊಂಡು ಶೇಪನ್ನು ಕೊಡಬೇಕು. ಸ್ಟ್ರೈಟ್ ಕೊಡಬೇಡಿ, ಸ್ವಲ್ಪ ಕ್ರಾಸಲ್ಲಿ ಶೇಪನ್ನು ಕೊಡಬೇಕು. ಹಾಗೆ ಇವೆರಡನ್ನ ಜಾಯಿನ್ ಮಾಡಬೇಕು. ನೋಡಿ, ಇವಿಷ್ಟು ಮಾರ್ಕಿಂಗ್ ಆಯಿತು. ಇದನ್ನು ರಾಂಗ್ ಸೈಡಲ್ಲಿ ಮಾರ್ಕ್ ಮಾಡಿದ್ದೀವಿ. ಇಲ್ಲಿ ನಮಗೆ ಫೋಲ್ಡಿಂಗ್ ಇದೆ, ಈ ರೀತಿ ಫೋಲ್ಡಿಂಗ್ ಇದೆ. ಇದು ಲೆಂತ್ ವೈಸು. ಇದಿಷ್ಟು ಮಾರ್ಕಿಂಗ್ ಆದಮೇಲೆ ಕಟ್ಟಿಂಗ್ ಮಾಡಬೇಕು. ಕಟ್ಟಿಂಗ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಫಸ್ಟು ಈ ಲೈನನ್ನು ಕಟ್ಟಿಂಗ್ ಮಾಡ್ಕೊಬೇಕು. ಫ್ರಂಟು ಬ್ಯಾಕು ಕಟ್ ಮಾಡಾಯಿತು. ಈಗ ಫ್ರಂಟನ್ನು ಸಪ್ರೇಟ್ ಮಾಡ್ಕೊಳ್ಳಿ. ಈ ರೀತಿ ಸಪ್ರೇಟ್ ಮಾಡ್ಕೊಂಡ್ಮೇಲೆ ಈ ಶೇಪನ್ನು ಕಟಿಂಗ್ ಮಾಡ್ಕೊಬೇಕು. ಹಾಗೆ ನೆಕ್ ಶೇಪನ್ನು ಕಟ್ ಮಾಡ್ಕೊಬೇಕು.
ಫ್ರಂಟ್ ಪಾರ್ಟು ಮತ್ತು ಬ್ಯಾಕ್ ಪಾರ್ಟು ನಮಗೆ ಸಿಕ್ತು. ಉಳಿದಿರೋಂಥ ಪೀಸಲ್ಲಿ ಬಯಾಸ್ ಪೀಸ್ ಕಟ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ನೀವು ಸುಲಭವಾಗಿ ಬಯಾಸ್ ಪೀಸನ್ನು ಕಟ್ ಮಾಡ್ಕೊಬೇಕು ಅಂದರೆ ಈ ರೀತಿ ಸ್ಕ್ವೇರ್ ಬಟ್ಟೆನ ತಗೊಳ್ಳಿ. ಸ್ಕೇಲ್ನ ಈ ರೀತಿ ಆ್ಯಂಗಲಲ್ಲಿ ಇಡಿ, ಟ್ರಯಾಂಗಲ್ ಕಾಣಿಸ್ಬೇಕು. ಆ ಟ್ರಯಾಂಗಲ್ನ ಈ ಸ್ಕೇಲ್ ಮೇಲೆ ಇಟ್ಟು ಮರ್ಚ್ತಾ ಹೋಗಿ. ತೀರಾ ಟೈಟಾಗಿ ಮರ್ಚಬೇಡಿ, ಸ್ವಲ್ಪ ಲೂಸಾಗಿ ಮರ್ಚ್ಕೊಳ್ಳಿ. ಈ ಥರ ಮರ್ಚ್ಕೊಂಡ್ಮೇಲೆ ಇಲ್ಲಿಗೊಂದು ಪಿನ್ ಹಾಕ್ಕೊಳ್ಳಿ. ಪಿನ್ ಹಾಕ್ಕೊಂಡ್ಮೇಲೆ ಈ ರೀತಿ ಈಚೆ ತಕ್ಕೊಳ್ಳಿ. ಸ್ಕೇಲಿಂದ ಈಚೆ ತಕ್ಕೊಂಡ್ಮೇಲೆ ಇಲ್ಲಿಗೊಂದು ಸ್ಟ್ರೈಟ್ ಲೈನ್ ಹಾಕ್ಕೊಳ್ಳಿ. ಸ್ಟ್ರೈಟ್ ಲೈನ್ ಹಾಕ್ಕೊಂಡು 1.5 ಇಂಚಿಗೆ ಒಂದೊಂದನ್ನು ಮಾರ್ಕ್ ಮಾಡ್ಕೊಳ್ಳಿ. 1.5 ಇಂಚಿಗೆ ಮಾರ್ಕ್ ಹಾಕ್ತಾಯಿದ್ದೀನಿ. ಬಿಗಿನರ್ಸ್ ಆದ್ದರಿಂದ 1.5 ಇಂಚಿಗೆ ತೊಗೊಳ್ತಾ ಇದ್ದೀನಿ. ನೀವು ಹೊಲಿತಾ ಹೊಲಿತಾ ಬೇಕಾದರೆ 1 ಇಂಚಿಗೆ ಬಯಾಸ್ ಪೀಸನ್ನು ಕಟ್ ಮಾಡ್ಕೊಬೋದು. ಇವೆಲ್ಲ ಜಾಯಿನ್ ಮಾಡ್ಕೊಳ್ಳೋ ವಿಧಾನನ ಲಾಸ್ಟ್ ವಿಡಿಯೋದಲ್ಲಿ ಹೇಳ್ಕೊಟ್ಟಿದ್ದೀನಿ, ನೀವು ಅದೇ ಥರ ಜಾಯಿನ್ ಮಾಡ್ಕೊಳ್ಳಿ. ಬಯಾಸ್ ಪೀಸ್ಗಳು ಕಟ್ ಮಾಡ್ಕೊಂಡಿದ್ದೀನಿ. ಫ್ರಂಟ್ ಪಾರ್ಟು, ಬ್ಯಾಕ್ ಪಾರ್ಟು. ಇದು ಬಟ್ಟೆಯ ರಾಂಗ್ ಸೈಡು, ಮಾರ್ಕು ರಾಂಗ್ ಸೈಡಲ್ಲಿ ಹಾಕ್ತೀವಿ. ಇವೆರಡು ರಾಂಗ್ ಸೈಡ್ ಇರುತ್ತೆ. ಈಗ ಸ್ಟ್ರೈಟಲ್ಲಿ ಜಾಯ್ನಿಂಗ್ ಮಾಡ್ಕೊಬೇಕು. ಹೇಗೆ ಜಾಯಿನ್ ಮಾಡೋದು ಅಂತ ತೋರಿಸ್ತೀನಿ. ಮೈನ್ ಬಟ್ಟೆಯ ರಾಂಗ್ ಸೈಡ್ ಇದು, ಇದು ರೈಟ್ ಸೈಡು. ರೈಟ್ ಸೈಡಲ್ಲಿ ಬಯಾಸ್ ಪೀಸನ್ನು ಇಟ್ಕೊಬೇಕು. ಈ ರೀತಿ ಇಟ್ಕೊಂಡು ನೋಡಿ, ಇದು ರಾಂಗ್ ಸೈಡು, ಇದು ರೈಟ್ ಸೈಡ್ ಇದೆ, ರಾಂಗ್ ಸೈಡು ಮೇಲ್ ಕಾಣ್ತಿದೆ. ಈ ರೀತಿ ಇಟ್ಕೊಂಡು 1/4 ಇಂಚಿಗಿಂತ ಕಡಿಮೆಗೆ ಸ್ಟಿಚ್ ಹಾಕಬೇಕು. ಯಾವ ರೀತಿ ಸ್ಟಿಚ್ ಹಾಕೋದು ಅಂದರೆ, ಈ ಬಯಾಸ್ ಪೀಸನ್ನು ಸ್ವಲ್ಪ ಎಳ್ಕೊಳ್ತಾ ಸ್ಟಿಚ್ ಹಾಕಬೇಕು. ಜಾಸ್ತಿ ಸ್ಟ್ರೆಚ್ ಮಾಡಬಾರ್ದು, ಸ್ವಲ್ಪ ಸ್ವಲ್ಪನೇ ಎಳ್ಕೊಳ್ತಾ ಸ್ಟಿಚ್ ಹಾಕಬೇಕು. ಸ್ಟಿಚ್ಚನ್ನು ಲಾಕ್ ಮಾಡಿಕೊಂಡೆ. ಲಾಕ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ಬಯಾಸನ್ನು ಸ್ಟ್ರೆಚ್ ಮಾಡಬೇಕು. ಈ ರೀತಿ ಜಾಸ್ತಿನೂ ಸ್ಟ್ರೆಚ್ ಮಾಡಿಬಿಡಿ, ಸ್ವಲ್ಪ ಸ್ವಲ್ಪನೇ ಸ್ಟ್ರೆಚ್ ಮಾಡಬೇಕು.
ಸ್ಟಿಚ್ ಮಾಡ್ಕೊಂಡ್ಮೇಲೆ ಇದನ್ನು ಕಟ್ಟಿಂಗ್ ಮಾಡ್ಕೊಳ್ಳಿ. ಈ ಬಯಾಸ್ ಪೀಸನ್ನು ಈ ರೀತಿ ಇಟ್ಕೊಬೇಕು. ಈ ರೀತಿ ಇಟ್ಕೊಂಡು ಇದನ್ನು ಒಳಗಡೆ ಕಳಿಸ್ತಾ, ಗೊತ್ತಾಗ್ತಿದೆ ಅಂದ್ಕೊಂಡಿದ್ದೀನಿ, ಒಳಗಡೆ ಕಳಿಸ್ತಾ ಈ ಥರ ಸ್ಟಿಚ್ ಹಾಕಬೇಕು. ನೋಡಿ, ಇದನ್ನು ಒಳಗಡೆ ಇಟ್ಕೊಂಡು ಮೇಲ್ಗಡೆಯಿಂದ ಈ ಬಯಾಸ್ ಪೀಸನ್ನು ತಂದು ಸ್ಟಿಚ್ ಹಾಕಬೇಕು. ಹಿಂದೆಗಡೆ ಈ ರೀತಿ ಕಾಣುತ್ತೆ, ಫ್ರಂಟು ಈ ರೀತಿ ಕಾಣುತ್ತೆ. ಈಗ ಇಟ್ಕೊಂಡು ಸ್ಟಿಚ್ ಹಾಕಬೇಕು. ನೋಡಿ, ಇಲ್ಲಿ ಫ್ಲ್ಯಾಟ್ ಬರಬೇಕು, ಉಬ್ಬಿರಬಾರ್ದು, ಫ್ಲ್ಯಾಟ್ ಆಗಿರಬೇಕು. ಫ್ಲ್ಯಾಟ್ ರೀತಿಯೇ ಸ್ಟಿಚ್ ಹಾಕ್ಕೊಂಡು ಹೋಗಬೇಕು. ಈ ಎಕ್ಸ್ಟ್ರಾ ಬಂದಿರುತ್ತಲ್ಲ ಆ ಬಟ್ಟೆನ ಕಟ್ ಮಾಡಬೇಕು. ಈ ರೀತಿ ಓಪನ್ ಮಾಡಿಕೊಂಡು ಕಟಿಂಗ್ ಕೊಡಿ. ಕಟಿಂಗ್ ಮಾಡ್ಕೊಂಡ್ಮೇಲೆ ಈ ರೀತಿ ಫೋಲ್ಡ್ ಮಾಡಿ ಒಂದು ಸ್ಟಿಚ್ ಆದರೂ ಹಾಕ್ಕೊಬೋದು ಅಥವಾ ಎಮ್ಮಿಂಗ್ ಬೇಕಾದರೂ ಮಾಡ್ಕೊಬೋದು. ನಾನು ಸ್ಟಿಚ್ ಹಾಕಿ ತೋರಿಸ್ತೀನಿ. ನಿಮಗೆ ಬೇಡ ಅನ್ಸಿದ್ರೆ ಎಮ್ಮಿಂಗ್ ಮಾಡ್ಕೊಬೋದು. ಹಾಕಿದ್ರೆ ಈ ರೀತಿ ಬರುತ್ತೆ. ಇದನ್ನು ಐರನ್ ಮಾಡಿದ ತಕ್ಷಣ ಇದು ಫ್ಲ್ಯಾಟ್ ಆಗುತ್ತೆ. ಬ್ಯಾಕ್ ಸೈಡೂ ಇದೇ ರೀತಿ ಸ್ಟಿಚ್ ಮಾಡ್ಕೊತೀನಿ. ಇದು ರಾಂಗ್ ಸೈಡು, ಇದು ರೈಟ್ ಸೈಡು. ಈ ರೀತಿ ಫಿನಿಶ್ ಮಾಡ್ಕೊಂಡಿರ್ತೀವಲ್ಲ, ಅದನ್ನು ಈ ಥರ ಇಟ್ಕೊಂಡು, ಇದು ಫ್ರಂಟ್ ಸೈಡ್ ಇದೆಯಲ್ಲ, ಇದು ರಾಂಗ್ ಸೈಡು, ಇದು ರೈಟ್ ಸೈಡು. ನೋಡಿ, ಫಿನಿಶಿಂಗಲ್ಲಿ ಗೊತ್ತಾಗುತ್ತೆ. ಈ ಫಿನಿಶ್ ಆಗಿರೋದು, ಈ ಫಿನಿಶ್ ಆಗಿರೋದು ಇಟ್ಕೊಂಡು ಇಲ್ಲಿಗೆ ಸ್ಟಿಚ್ ಹಾಕಬೇಕು.
ಈ ಎರಡು ಸಮ ಮಾಡ್ತಾ ಸ್ಟಿಚ್ ಹಾಕ್ಕೊಬೇಕು. ಇಲ್ಲಿ ಎಕ್ಸ್ಟ್ರಾ ಬಂದರೂ ತೊಂದರೆ ಇಲ್ಲ, ಆದರೆ ಇಲ್ಲಿ ಎಕ್ಸ್ಟ್ರಾ ಮಾಡ್ಕೊಂಬೇಡಿ. ಈ ರೀತಿ ಇಟ್ಟು ಕಾಲು ಇಂಚಿಗೆ ಫಿನಿಶ್ ಮಾಡಿಕೊಂಡು ಇದನ್ನು ಸ್ಟ್ರೈಟಾಗಿ ಕಟ್ ಮಾಡ್ಕೊಬೇಕು. ನೋಡಿ, ಈ ರೀತಿ ಇಟ್ಕೊಂಡು ಫಿನಿಶ್ ಮಾಡ್ಕೊಬೇಕು. ಶೋಲ್ಡರ್ ಜಾಯ್ನ್ ಆಯಿತು. ಈಗ ಸ್ಲೀವ್ಗೂ ಅಷ್ಟೇ, ಇಲ್ಲಿ ಹೇಗೆ ಬಯಸ್ ಬ್ಯಾಂಡನ್ನು ಕೊಟ್ಟವೋ ಸ್ಲೀವ್ ಹತ್ರನೂ ಅದೇ ರೀತಿ ಕೊಡಬೇಕು. ನಾನು ಹೇಗೆ ಸ್ಟಿಚ್ ಮಾಡ್ತೀನಿ ಅಂತ ಗಮನಿಸ್ತಾ ಹೋಗಿ, ನೀವು ಅದೇ ಥರ ಸ್ಟಿಚ್ ಮಾಡಿದ್ರೆ ನೀಟ್ ಫಿನಿಶಿಂಗ್ ಬರುತ್ತೆ. ಇದು ರೈಟ್ ಸೈಡ್ ಇದೆ, ಬಯಸ್ ಬ್ಯಾಂಡು ರಾಂಗ್ ಸೈಡ್ ಇದೆ. ಇದೇ ರೀತಿ ಇಟ್ಕೊಂಡು ಸ್ಟಿಚ್ ಮಾಡಬೇಕು. ಇದು ಒಳಗಡೆ ಫೋಲ್ಡ್ ಆಗುತ್ತೆ. ನಿಮ್ಗೆ ಈ ರೀತಿ ಇಟ್ಕೊಂಡು ಹೊಲಿಯೋದು ಕಷ್ಟ ಆಗುತ್ತೆ ಅಂದರೆ ಮೇಲೊಂದು ಸ್ಟಿಚ್ ಮಾಡ್ಕೊಂಬಿಡಿ. ನೋಡಿ, ಈಗ ಇದನ್ನು ಈ ರೀತಿ ಇಟ್ಕೊಂಡು ಫೋಲ್ಡಿಂಗ್ ಮಾಡ್ಕೊಬೇಕು. ಈ ಸೈಡ್ ಹೆಂಗೆ ಫಿನಿಶ್ ಮಾಡಿದ್ವೋ ಅದೇ ರೀತಿ ಈ ಸೈಡನ್ನು ಫಿನಿಶ್ ಮಾಡ್ಕೊಬೇಕು. ಎರಡು ಸೈಡು ಫಿನಿಶ್ ಆಯಿತು. ನೋಡಿ, ರೈಟ್ ಸೈಡಿಂದ ರಾಂಗ್ ಸೈಡ್ಗೆ ಫೋಲ್ಡಿಂಗ್ ಮಾಡ್ಕೊಬೇಕು. ಅದಕ್ಕಿಂತ ಮುಂಚೆ ಈ ಬಟ್ಟೆನೆಲ್ಲ ಕಟ್ ಮಾಡ್ಕೊಬೇಕು. ಕಟ್ ಮಾಡ್ಕೊಂಡ್ಮೇಲೆ ಈ ರೀತಿ ಎಮ್ಮಿಂಗ್ ಮಾಡಬೇಕು. ಅದಕ್ಕಿಂತ ಮುಂಚೆ ನೀವು ಬೇಕಾದರೆ ಒಂದು ಸ್ಟಿಚ್ಚನ್ನು ಹಾಕೊಬೋದು. ನಾನಿಲ್ಲಿ ಫಸ್ಟ್ ಒಂದು ಸ್ಟಿಚ್ ಹಾಕ್ಕೊಂಡು ಆಮೇಲೆ ಎಮ್ಮಿಂಗ್ ಮಾಡ್ತೀನಿ.
ಈ ರೀತಿ ಸ್ಟಿಚ್ ಆದಮೇಲೆ ನೋಡಿ ಬ್ಯಾಕ್ ಸೈಡಿಗೆ ಟರ್ನ್ ಮಾಡಿಕೊಂಡು ಆ ಕಡೆ ಈ ಕಡೆ ಸೈಡು ಸ್ಟಿಚ್ ಹಾಕಬೇಕು. ಈ ರೀತಿ ಟರ್ನ್ ಮಾಡ್ಕೊಳ್ಳಿ. ಟರ್ನ್ ಮಾಡಿಕೊಂಡು ಸಮ ಮಾಡ್ಕೊಬೇಕು. ಸಮ ಮಾಡಿಕೊಂಡು ಇಲ್ಲಿಂದ 1.5 ಇಂಚಿಗೆ ಸ್ಟಿಚ್ ಹಾಕಬೇಕು. ಎರಡೂ ಸೈಡು ಸ್ಟಿಚ್ ಹಾಕಿ ಬಾಟಮ್ ಫೋಲ್ಡಿಂಗ್ನ ಮಾಡಬೇಕು. ಕಡೆಯಲ್ಲಿ ರಾಂಗ್ ಸೈಡ್ ಇದೆ ನೋಡಿ, ಎರಡೂ ರಾಂಗ್ ಸೈಡ್ ಇದೆ. ರೈಟ್ ಸೈಡು ಒಳಗಡೆ ಹೋಗಬೇಕು. ಈ ರೀತಿ ಇಟ್ಕೊಂಡು ಸ್ಟಿಚ್ ಹಾಕಬೇಕು. ಇಲ್ಲಿಗೆ ಸ್ಟಿಚ್ ಹಾಕಿ ಬಾಟಮ್ ಫಿನಿಶ್ ಮಾಡಿ ಫೈನಲ್ ಆಗಿ ಹೇಗೆ ಬರುತ್ತೆ ಅಂತ ತೋರಿಸ್ತೀನಿ. ಸ್ಲೀವ್ ಹತ್ರದಿಂದ ಸ್ಟಿಚ್ ಹಾಕ್ತಿದ್ದೀನಿ 1.5 ಇಂಚಿಗೆ ಬಿಟ್ಟು. ಎರಡು ಬಟ್ಟೆ ಸಮ ಇರಬೇಕು, ಆ ರೀತಿ ಇಟ್ಕೊಂಡೇ ಸ್ಟಿಚ್ ಹಾಕಿ. ಬಾಟಮಿಗೆ ಬರ್ತಾ ಬರ್ತಾ ಕಡಿಮೆ ಮಾಡ್ಕೊಂಡು ಹೋಗಬೇಕು. ಬಾಟಮಲ್ಲಿ ಇಲ್ಲಿವರೆಗೂ ಸ್ಟಿಚ್ ಹಾಕಿದ್ರೆ ನಡೆಯುತ್ತೆ, ಪೂರ್ತಿ 1.5 ಇಂಚೇ ಬಿಡಬೇಕಾಗಿಲ್ಲ. ನೋಡಿ ಈ ರೀತಿ ಸ್ಟಿಚ್ ಹಾಕಬೇಕು. ಬಾಟಮಲ್ಲಿ ಚೆಕ್ ಮಾಡ್ಕೊಳ್ಳಿ, ಹೆಚ್ಚು ಕಮ್ಮಿ ಇದ್ದರೆ ಒಂದೇ ಸಮಕ್ಕೆ ಟ್ರಿಮ್ ಮಾಡ್ಕೊಬೇಕು. ಈ ಸೈಡು ಸಮ ಇದೆ. ಒಂದು ಫೋಲ್ಡು ಮತ್ತು ಇನ್ನೊಂದು ಫೋಲ್ಡು. ಎಲ್ಲನೂ ಒಂದೇ ಸತಿ ಮರ್ಚ್ಕೊಬೇಡಿ, ಕಷ್ಟ ಆಗುತ್ತೆ ಹೊಲಿಯೋದಕ್ಕೆ. ನೋಡಿ ಈ ರೀತಿ ಸ್ವಲ್ಪ ಸ್ವಲ್ಪನೇ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಬೇಕು. ನಿಮಗೆ ಹೊಲಿಯೋದಕ್ಕೆ ಕಷ್ಟ ಆಗುತ್ತೆ ಅಂದರೆ ಪಿನ್ ಹಾಕ್ಕೊಂಡು ಸಹ ಹೊಲಿಬೋದು. ನೋಡಿ ಎ ಲೈನ್ ಫ್ರಾಕು ರೆಡಿ ಆಯಿತು.
ಪ್ಲೇನ್ ಇರೋಂಥ ಈ ಎ ಲೈನ್ ಫ್ರಾಕ್ಗೆ ಅಕ್ರೈಲಿಕ್ ಕಲರ್ ಉಪಯೋಗಿಸ್ಕೊಂಡು ಒಂದು ಪೇಂಟಿಂಗ್ ಮಾಡಿದ್ದೀನಿ. ನೀವು ಸಹ ಇದೇ ರೀತಿ ಪೇಂಟಿಂಗ್ ಮಾಡ್ಕೊಬೋದು. ಪೇಂಟಿಂಗ್ ಬೇಡ ಅನ್ನೋರು ಪ್ರಿಂಟೆಡ್ ಬಟ್ಟೆನಲ್ಲಿ ಹೊಲಿದ್ರೆ ಈ ಎ ಲೈನ್ ಫ್ರಾಕು ತುಂಬ ಚೆನ್ನಾಗಿ ಕಾಣುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.